ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಒಂದು 6 ಗಂಟೆಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ಇನ್ನೂ ಸೂರ್ಯ ಕೂಡ ಹುಟ್ಟಿಲ್ಲ. ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ್ನ ಶುರು ಮಾಡಿದ್ಯಾ, ಮಾಡೋಕ್ಕೇನು ಕೆಲಸ ಇಲ್ಲ ಅಂತ ಮಾಡೋ ಕೆಲಸ ಇಲ್ವಾ ಇವನಿಗೆ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ, ಖಂಡಿತವಾಗೂ ಇದೆ. ಅಂದರೆ ಬೆಳಗ್ಗೆ ಕೆಲಸ ಮಾಡೋಕ್ಕೆ ಬಂದಿದ್ದೀನಿ. ಯಾಕಂದರೆ ಬಿಸ್ಲೆಕ್ಕಾದ್ರೆ ಈ ಒಂದು ಕೆಲಸ ಆಗೋದಿಲ್ಲ. ಏನಂದರೆ ನಮ್ಮ ಟಿಲ್ಲರ್ನ ಓಡಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ಇವಾಗ ಆಲ್ರೆಡಿ ನಿನ್ನೆ ಸಂಜೆ ಬಂದು ಆಲ್ಟ್ ಮಾಡಿಬಿಟ್ಟೋದೆ. ನಿನ್ನೆಯಿಂದ ಆಲ್ಮೋಸ್ಟು ರುಬ್ತಾ ಇದ್ದೀನಿ ನಮ್ಮ ತೋಟನ. ಅಂದರೆ ನಮ್ಮ ತೋಟದಲ್ಲಿ ಸಿಕ್ಕಾಪಟ್ಟೆ ಒಂದು ಕಳೆ ಇತ್ತು. ಇಡೀ ತೋಟನೆಲ್ಲ ಸುಮಾರು ಒಂದು 0.75% ಮುಗಿಸಿದ್ದೀನಿ. ಇನ್ನೊಂದು 0.25% ಇದೆ. ಆ ಒಂದು 0.25%ನ ಇವಾಗ ನೋಡೋಣ ಬನ್ನಿ ಹೇಗಿರುತ್ತೆ ನಮ್ಮ ಕೆಲಸ ಅಂತ. ಅಂದರೆ ನಿನ್ನೆಯಿಂದ ರುಬ್ದೆ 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 ಬಿಡುವಿಲ್ದಿರ ಚೆನ್ನಾಗಿ ರುಬ್ದೆ. ಯಾಕಂತ ಹೇಳಿದ್ರೆ ಮಳೆ ಬಿದ್ದಿದೆ, ಆ ಒಂದು ತ್ಯಾಮ ಹಾರೋಗಿದೆ ಅಂತ ಹೇಳಿದ್ರೆ ಬಂಡೆ ಆಗ್ಬಿಡುತ್ತೆ ಅಂತ ಚೆನ್ನಾಗಿ ರುಬ್ದೆ. ಆದರೆ ಅದು ರಾತ್ರಿ ಬೆಳಗ್ಗೆ ನನ್ನನ್ನು ಚೆನ್ನಾಗಿ ರುಬ್ಬಾಕ್ಬಿಡ್ತು. ಮೈಯಲ್ಲಿ ಎಷ್ಟು ನರ ನಾಡಿ ಎಮ್ಕೆ ಮಾಂಸ ಇದೆ ಅನ್ನೋದು ತೋರ್ಸ್ಕೊಟ್ಬಿಡುತ್ತೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಆ ಟಿಲ್ಲರಲ್ಲಿ ಕೆಲಸ ಮಾಡ್ದವನಿಗೆ ಆ ಅನುಭವ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅಂದರೆ ಹೇಳ್ತಾರಲ್ವ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ ಅಂತ. ಹಂಗೆ ಬಲ್ಲವನೇ ಬಲ್ಲ ಈ ಟಿಲ್ಲರ್ನ ರುಚಿಯ ಅಂತ ಅಂದ್ಕೊಂಡಂಗೆ ಅದು ಕೆಲಸ ನಮ್ಗೆ ತೋರ್ಸ್ಕೊಟ್ಬಿಡುತ್ತೆ. ಅದ್ರಲ್ಲಿ ಕೆಲಸ ಮಾಡೋವಾಗ ಯಾವುದೇ ರೀತಿಯಾಗಿ ಒಂಚೂರು ಕಷ್ಟ ಆಗೋದಿಲ್ಲ. ಆದರೆ ಸಂಜೆ ಆಗ್ತಾ ಇದೆ ಅಂತ ಹೇಳಿದ್ರೆ ಮೈ ಕೈ ನೋವು ಸ್ಟಾರ್ಟ್ ಆಗುತ್ತೆ. ಮತ್ತು ಬೆಳಗ್ಗೆ ಎದ್ದೊಳಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಮೈಯಾಗ ಎಷ್ಟು ನರ ನಾಡಿ ಎಮ್ಕೆ ಮಾಂಸ ಇವೆಲ್ಲ ಇದೆ ಅಂತ ಚೆನ್ನಾಗಿ ತೋರ್ಸ್ಕೊಟ್ಬಿಡುತ್ತೆ ಆ ಒಂದು ಟಿಲ್ಲರ್ ಅಂತಲೇ ಹೇಳ್ಬೋದು. ಓಕೆ, ಅದೆಲ್ಲ ನೋಡ್ಕೊ ಆ ಕಷ್ಟ ಅಂತ ನೋಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಕೆಲಸ ನಡೆಯೋದಿಲ್ಲ. ಏನೇ ಕಷ್ಟ ಆದರೂ ಕೂಡ ನಾವು ಮಾಡಲೇಬೇಕಲ್ವ, ಇಲ್ಲಾಂದ್ರೆ ನಮ್ಮ ತೋಟ ನೋಡೋಕ್ಕಾಗಲ್ಲ. ಎಲ್ಲಂದ್ರೆ ಕಸ ಬೆಳೆದು ಇದಾಗ್ಬಿಡುತ್ತೆ, ಪಜೀತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಆದರೂ ಕೂಡ ನಾವು ಈ ಕೆಲಸ ಮಾಡಲೇಬೇಕಾಗತ್ತೆ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ, ಅದು ನಮ್ಮ ಜೀವನ ಅಂತಲೇ ಹೇಳ್ಬೋದು ಅಲ್ವಾ. ಓಕೆ ಬನ್ನಿ, ಇವತ್ತು ಸುಮಾರು ಒಂದು 6-7 ತಿಂಗಳಾಗಿತ್ತು ನಮ್ಮ ಟಿಲ್ಲರ್ನ ಓಡಿಸಿ. ಮಳೆಗಾಲದಲ್ಲಿ ನಿಲ್ಲಿಸಿದ್ದು, ಶೆಡ್ಡಿಗೆ ತಳ್ಳಿಬಿಟ್ಟಿದ್ದೆ. ಮತ್ತೆ ಮಳೆ ಬಿದ್ದಾಗ ಮತ್ತೆ ಎತ್ತಿದ್ದೀನಿ ನಮ್ಮ ಟಿಲ್ಲರ್ನ. ರೈತನ ಮಿತ್ರ ಅಂತಲೇ ಹೇಳ್ಬೋದು. ತುಂಬಾ ಸಿಕ್ಕಾಪಟ್ಟೆ ಯೂಸ್ಫುಲ್ ನಮಗೆ. ಯಾಕಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಏನಾದರೂ ಈ ಕಳೆನ ಒರೆಸ್ಬೇಕಾದ್ರೆ ಕಮ್ಮಿ ಅಂದರೂ ಕೂಡ ಒಂದು 30 ಜನ ಆಳ್ಬೇಕಾಗಿತ್ತು. ಕಡಿಮೆ ಅಂದರೂ ಕೂಡ 30 ಜನ ಆಳ್ಬೇಕಾಗಿತ್ತು. ಆ ಆಳುಗಳಿಗೆ ಒಬ್ರಿಗೆ ಕೂಲಿ ಬಂದು ಎಷ್ಟು ಗೊತ್ತಾ? 300 ರೂಪಾಯಿ. ಒಬ್ರಿಗೆ ಕೂಲಿ ಬಂದು 300 ರೂಪಾಯಿ. ಆ ಒಂದು ಒಬ್ರಿಗೆ 300 ರೂಪಾಯಿ ಅಂದರೆ ಸುಮಾರು ಒಂದು 30 ಜನಕ್ಕೆ 9,000 ರೂಪಾಯಿ ಆಗ್ತಾಯಿತ್ತು. ಸುಮಾರು 9,000 ರೂಪಾಯಿ ಆಗ್ತಾಯಿತ್ತು. ಬೇರೆ 500 ರೂಪಾಯಿ ಪೆಟ್ರೋಲು ಎತ್ಕೊಂಡು ಬಂದೆ, ಇಲ್ಲಿ ಗಂಟ ರುಬ್ಬಾಡ್ಕೊಂಡ್ಬಂದೆ. ಇನ್ನೊಂದು 3-4 ಸಾವಿರ ಆರಾಮಾಗಿ ಹೋಗ್ತೀನಿ. ಇನ್ನು ಅಮ್ಮಮ್ಮ ಅಂದರೆ ಒಂದು 100 ರೂಪಾಯಿ ಪೆಟ್ರೋಲ್ ಬೇಕಾಗ್ಬೋದು ಅಷ್ಟೇ. ಅಮ್ಮಮ್ಮ ಅಂದರೆ ಒಂದು 600 ರೂಪಾಯಿ 700 ರೂಪಾಯಿ ಪೆಟ್ರೋಲಲ್ಲಿ ಕೆಲಸ ಮುಗಿಯುತ್ತೆ. ಎಷ್ಟೊಂದು ಈಸಿ ಮಾಡಿಕೊಡುತ್ತೆ ಈ ಒಂದು ಟಿಲ್ಲರು. ಅಂದರೆ ಈ ಟಿಲ್ಲರ್ನ ಯಾರು ಕಂಡಿಡಿದ್ರೋ ಅವ್ರಿಗೊಂದು ದೊಡ್ಡ ಸಲ್ಯೂಟ್ ಅಂತಲೇ ಹೇಳ್ಬೋದು ನಮ್ಮ ರೈತರ ಕಡೆಯಿಂದ. ನಾನೊಬ್ಬ ರೈತನಾಗಿ ಅವ್ರಿಗೆ ದೊಡ್ಡ ಸಲ್ಯೂಟ್ ಹೊಡಿಯೋಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಕಂಡಿಡ್ದಿದ್ದಾರೆ. ಈ ಒಂದು ಕಳೆ ಹೋಗಿದ್ರೆ ನಮಗೆ ಅಷ್ಟೇ ಸಾಕು. ಈ ಕಳೆಗಳನ್ನ ಒಂದು ಔಷಧಿನ ಸ್ಪ್ರೇ ಮಾಡಿದ್ರೆ ಗಿಡಕ್ಕೆ ಪ್ರಾಬ್ಲಮ್ಮು, ಮತ್ತು ಲೇಬರ್ ಸಿಕ್ಕೊಂಡು ನಾನು ಕಳೆ ಕ್ಲೀನ್ ಮಾಡ್ತೀನಿ ಅಂತ ಹೋದರೆ ಸಾವಿರಾರು ರೂಪಾಯಿ ಬೇಕು. ಎಷ್ಟು ಯೂಸ್ಫುಲ್ ಆಗುತ್ತೆ. 30,000 ಎಲ್ಲಿ, 9,000 ಎಲ್ಲಿ, 700 ರೂಪಾಯಿ ಪೆಟ್ರೋಲ್ ಎಲ್ಲಿ ಅಲ್ವಾ? ಅದಕ್ಕೆ ತುಂಬಾ ಯೂಸ್ಫುಲ್. ಇದನ್ನು ಯಾರು ಕಂಡು ಹಿಡಿದ್ರು ಅವ್ರಿಗೆ ದೊಡ್ಡ ಸಲ್ಯೂಟ್ ಅಂತಲೇ ಹೇಳ್ಬೋದು. ಅವ್ರಿಗೆ ನಮಸ್ಕಾರ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಓಕೆ, ಬೆಳಗ್ಗೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ. ನನ್ನ ಪಾಡಕ್ಕೆ ನಾನು ಅಲ್ಲಿ ಕೆಲಸ ಮಾಡ್ತೀನಿ, ನಿಮ್ಮ ಪಾಡಕ್ಕೆ ನೀವು ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಓಕೆ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಬನ್ನಿ ಬೆಳಗ್ಗೆ ವ್ಲಾಗ್ನ ಶುರು ಮಾಡೋಣ. ನಮ್ಮ ಹೀರೋ ಬಂದು ಇಲ್ಲೇ ನಿಂತಿದ್ದಾನೆ. ಪಾಪ ಗೆಲೀಜ್ ಗೆಲೀಜಾಗ್ಬಿಟ್ಟಿದ್ದಾನೆ. ಮಣ್ಣಾಗ ಕೆಲಸ ಮಾಡೋದು ರೈತರು. ಇವನು ಒಬ್ಬ ಇದು ಒಂಥರ ರೈತನೇ. ಅದಕ್ಕೆ ಪಾಪ ಗೆಲೀಜ್ ಗೆಲೀಜಾಗೇ ಇರ್ತಾರೆ ಕೆಲಸ ಮಾಡೋವಾಗ. ಆದರೆ ಕೆಲಸ ಎಲ್ಲ ಮುಗಿದ್ಮೇಲೆ ಇರೋ ರೇಂಜಿಗೆ ರೆಡಿ ಆಗ್ತಾನೆ ಅಲ್ಲೇ ನಮಗ. ಸರಿ ಬನ್ನಿ.